ನೀವು ರಾಜಕೀಯಕ್ಕೆ ಬಂದಿಲ್ಲ ಅಂದಿದ್ರೆ ಏನಾಗ್ತಿದ್ರಿ ಸರ್?
ನಾನು ರಾಜಕೀಯಕ್ಕೆ ನಮ್ಗೆ ಗೊತ್ತಿಲ್ದಂಗೆ ಬಂದ್ಬಿಟ್ವಿ, ರಾಜಕೀಯಕ್ಕೆ ಬರಬೇಕು ಅಂತ ಬಂದಿಲ್ಲ.
ಅಂದರೆ? ಓಕೆ.
ನಾನು ಸೆಕೆಂಡ್ ಡಿಗ್ರೀಲಿ ಓದ್ತಾ ಇದ್ದೆ.
ಹ್ಮ್
ನಾವೆಲ್ಲ ಟ್ರೆಡಿಷನಲಿ ಕಾಂಗ್ರೆಸ್ ಫ್ಯಾಮ್ಲಿ,
ಹ್ಮ್
ತಂದೆ ತಾತ ಎಲ್ಲ ಆ ಕಾಲದಿಂದನೂ ಕಾಂಗ್ರೆಸ್ ನಾವೆಲ್ಲ.
ಹ್ಮ್
ಮತ್ತು ಸೆಕೆಂಡ್ ಡಿಗ್ರಿ ಓದೋವಾಗ ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ ಆಗ ನಾನು ಕಾರ್ಯದರ್ಶಿ ಸ್ಥಾನಕ್ಕೆ ಎಲೆಕ್ಷನ್ ನಿಂತ್ಕೊಂಡೆ.
ಹ್ಮ್ ಓಕೆ.
ನಮ್ಮ ರೇವಣ್ಣರು ಅವರು ಉಪಾಧ್ಯಕ್ಷರಿಗೆ ಸ್ಥಾನಕ್ಕೆ ನಿಂತ್ಕೊಂಡ್ರು, ಇಬ್ಬರು ಗೆದ್ರಿ.
ಹ್ಮ್ ಹ್ಮ್
ಆಗ ಎನ್ ಎಸ್ I ನಮ್ಮ National Students Union of India, ನಮ್ಮ ಸ್ಟೂಡೆಂಟ್ ವಿಂಗು, ಸ್ಟೂಡೆಂಟ್ ವಿಂಗಿಗೆ ಆಗ ಬೆಂಗಳೂರಲ್ಲಿ ಅರವತ್ತ್ನಾಲ್ಕು ಕಾಲೇಜ್ ಇತ್ತಷ್ಟೇ.
ಹ್ಮ್ ಹ್ಮ್ ಹಾಂ ಹ್ಮ್
ಹೆಚ್ಚು ಜನರನ್ನು ಯುವಕರನ್ನ ಆಕರ್ಷಣೆ ಮಾಡಬೇಕು ಅಂತ devaraja arasu ಅವರು H N Reddy, H T Reddy ಅಂತ ಇಬ್ಬರನ್ನ ನೇಮಕ ಮಾಡಿದರು.
ಹ್ಮ್ ಓಕೆ.
ಅವರು K P C C office bearers ಆಗಿದ್ದರು.
ಹ್ಮ್
ಅವರು ಕಾಲೇಜು ಚುನಾವಣೆಗಳಲ್ಲಿ ಯಾರ್ಯಾರು ಕಾಂಗ್ರೆಸ್ ಪರ ಒಲವಿರ್ತಕ್ಕಂಥವ್ರಿಗೆ ಈ ಹ್ಯಾಂಡ್ ಬಿಲ್ಸು, ಬ್ಯಾನರ್ಸು ಎಲ್ಲ ಮಾಡಿಕೊಟ್ಟು ಅಟ್ರಾಕ್ಟ್ ಮಾಡೋರು ಕಾಂಗ್ರೆಸ್ ಸೇರಿಸೋದು.
ಹ್ಮ್ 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 ಹ್ಮ್
ಅದಕ್ಕೆ ಮುಂಚೆ ಎ ಬಿ ವಿ ಪಿ ಭಾಳ ಪ್ರಬಲವಾಗಿತ್ತು ಬೆಂಗಳೂರಲ್ಲಿ.
ಹ್ಮ್
ಆಗ ಪಿ ಜಿ ಆರ್ ಸಿಂಧ್ಯಾ ಇವರೆಲ್ಲ, ಉದಯ್ ಹೊಳ್ಳ ಇವರೆಲ್ಲ ಕೂಡ ಎ ಬಿ ವಿ ಪಿನಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಸ್ಟೂಡೆಂಟ್ ಕೌನ್ಸಿಲ್ ಎಲ್ಲ ಅವ್ರದ್ದೇ ಇತ್ತು.
ಹ್ಮ್
ಆಮೇಲೆ ಯಾವಾಗ ಇದೆಲ್ಲ ಕಾಂಗ್ರೆಸ್ಸು ಸಕ್ರಿಯವಾಗಿ ಸ್ಟೂಡೆಂಟ್ ಎಲೆಕ್ಷನ್ಸಲ್ಲಿ ಇಳೀತೋ ಆಮೇಲೆ ಕಾಂಗ್ರೆಸ್ಸೇ ಆಗೋಯ್ತೆಲ್ಲ.
ಹ್ಮ್ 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 ನಿಮಗೆ ರಾಜಕೀಯದಲ್ಲಿ ಯಾರು ಸರ್ ಲೀಡರು? ಅಂದರೆ ನೀವು ಮಾರ್ಗದರ್ಶಕರು?
ನಾನು ಮೊದಲು ಎಂಬತ್ತ ಮೂರಾಯಿತು, ಮತ್ತು ಎಪ್ಪತ್ತ್ಮೂರಲ್ಲಿ ಮತ್ತು ಆಗಲೇ ಸ್ಟೂಡೆಂಟ್ ಕೌನ್ಸಿಲ್ಗೆ ಹೋದೆ ನಾನು, ರೇವಣ್ಣವರು.
ಹ್ಮ್ ಹ್ಮ್
ರೇವಣ್ಣವರು ಸ್ಟೂಡೆಂಟ್ಸ್ ಕೌನ್ಸಿಲ್ ವೈಸ್ ಪ್ರೆಸಿಡೆಂಟ್ ಆದರು.
ಹ್ಮ್
ಮತ್ತು ಎನ್ ಎಸ್ ಐಯಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ಯೂತ್ ಕಾಂಗ್ರೆಸ್ಗೆ ಹೋದೆ.
ಹ್ಮ್ ಹ್ಮ್
ಯೂತ್ ಕಾಂಗ್ರೆಸ್ಸಿಂದ ಎಂಬತ್ತ ಮೂರರಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ನಿಂತ್ಕೊಂಡೆ.
ಓಕೆ.
ಆವಾಗ ನಾನು ಕಾರ್ಪೊರೇಟ್ರಾಗಿ ಗೆದ್ದೆ. ಆಗ ಬರೀ ಹದಿಮೂರೇ ಜನ ಗೆದ್ದಿದ್ದು ಕಾಂಗ್ರೆಸ್ಸಿಂದ, ಅದರಲ್ಲಿ ನಾನು ಒಬ್ಬನೇ.
ಹ್ಮ್ ಓಕೆ. ಹ್ಮ್
jayanagarದಿಂದ ಎಂಟು ಸೀಟ್ ಇತ್ತು, ಎಂಟರಲ್ಲಿ ನಾನು ಒಬ್ಬನೇ ಗೆದ್ದಿದ್ದು ಕಾಂಗ್ರೆಸ್ಸಿಂದ.
ಹ್ಮ್ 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 ಹ್ಮ್
ಆಮೇಲೆ ಎಂಬತ್ತೈದರಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಆದೆ.
ಓಕೆ.
ನಮ್ಮ ತಂದೆ ಜಾಗಕ್ಕೆ ಹೋದೆ ನಾನು. ನಮ್ಮ ತಂದೆ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಸ್ಥಾನಕ್ಕೆ ನನ್ನ ನೇಮಕ ಮಾಡಿದ್ರು. ಮತ್ತು ಲಾ ಕಾಲೇಜ್ ಪ್ರೆಸಿಡೆಂಟ್ ಆಗಿದ್ದೆ, Bangalore university law college president ಆಗಿದ್ದೆ.
ಹ್ಮ್ ಹ್ಮ್
ಮತ್ತು ಸ್ಟೂ ಇದಕ್ಕೆ ಸೆನೆಟ್ಗೆ, ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಸೆನೆಟ್ಗೆ ಅನ್ಅಪೋಸ್ ಆಗಿ ಅವಾಗ ಗೆದ್ದಿದ್ದೆ.
ಹ್ಮ್ ಹ್ಮ್ ಹ್ಮ್
ಈಗಿನ ಥರ ಅಲ್ಲ, ಆಗೆಲ್ಲ ಭಾಳ ಟಫ್ ಇರ್ತಿತ್ತು.
ಹ್ಮ್ ಹ್ಮ್
ಸೆನೆಟ್ ಮೆಂಬರು, ಸಿಂಡಿಕೇಟ್ ಮೆಂಬರ್ ಅಂದರೆ ಭಾಳ ಕಷ್ಟ ಇತ್ತು.
ಓಕೆ.
ಹೀಗೆ ರಾಜಕೀಯದಲ್ಲಿ ನಮ್ಗೆ ಗೊತ್ತಿಲ್ಲದೇ ರಾಜಕೀಯಕ್ಕೆ ಬಂದ್ಬಿಟ್ವಿ.
ಹ್ಮ್
ಆಮೇಲೆ ಎಂಬತ್ತ ಒಂಬತ್ತರಲ್ಲಿ ಅಪ್ಲಿಕೇಶನ್ ಹಾಕಿದೆ ಅಸೆಂಬ್ಲಿಗೆ.
ಹ್ಮ್ ಹ್ಮ್
ನಾನು ಯಾರನ್ನೂ ಹೋಗಿ ಟಿಕೆಟ್ ಕೊಡಿ ಅಂತ ಕೇಳಲಿಲ್ಲ.
ಹೌದು ಸರ್.
ಒಂದಿನ ಕೆ ಎಮ್ ನಾಗರಾಜ್ ಅವರು ಫೋನ್ ಮಾಡಿದ್ರು.
ಹ್ಮ್
ಆಗ ವಿಪಕ್ಷದ ನಾಯಕರು veerappa moily ಅವರಾಗಿದ್ದರು.
ಹಾಂ
ಅಸೆಂಬ್ಲಿಗೆ ಸೀಟ್ಗೆ ಹಾಕಿದ್ದೀರಾ, ಏನು ನಿಲ್ಬೇಕಾ, ನಿಲ್ತೀರಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಸೀಟ್ ಕೊಟ್ಟರೆ ನಿಲ್ತೀನಿ ಅಂದೆ. ಯಾರ್ಯಾರನ್ನ ಭೇಟಿ ಮಾಡಿದ್ದೀರಾ? ನಾನು ಯಾರನ್ನೂ ಭೇಟಿ ಮಾಡಿಲ್ಲ ಅಂದೆ.
ಹ್ಮ್
ಆಮೇಲೆ veerappa moily ಒಂದ್ಸಲಿ ಭೇಟಿ ಮಾಡಿದರು. ಅದಕ್ಕೆ ಮುಂಚೆ ಅವರು ಅವ್ರ ಹತ್ರ ಎಲ್ಲ ಮಾತಾಡಿದರು.
ಹ್ಮ್
ಆಮೇಲೆ ನಾವು, ನಾನು ನಮ್ಮ ತಂದೆ ಒಂದಷ್ಟು ಜನ ಎರಡು ಕಾರಲ್ಲಿ ಹೋಗಿ ಮೀಟ್ ಮಾಡಿದ್ವಿ.
ಹ್ಮ್
ಅವ್ರಿಗೆ ಸೀಟ್ ಕೊಟ್ಟರೆ ನಿಂತ್ಕೊಳ್ತೀನಿ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಗೆಲ್ಲೋ ವಿಶ್ವಾಸ ಇದೆ ಅಂತ ಹೇಳಿದೆ. ಅವಾಗ ನಮಗೂ ಬಿ ಜೆ ಪಿಗೂ ಜೆ ಡಿ ಎಸ್ಸು ಜನತಾ ಪಕ್ಷ ಮೂರೇ ಸಾವಿರ ಡಿಫ್ರೆನ್ಸ್ ಇದ್ದಿದ್ದು. ಎಷ್ಟು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಮೂರು ಸಾವಿರ ಡಿಫ್ರೆನ್ಸ್ ಇತ್ತು.
ಮೂರು ಸಾವಿರ. ಓ
ಆಗ ಆಯಿತು ನಿಲ್ತೀನಿ, ಮತ್ತು ಹಣಕಾಸು ಏನು ಬೇಡ, ನಾವೇ ಹೊಂದಿಸ್ಕೊಳ್ತೀವಿ ಅಂತಲೂ ಹೇಳಿದೆ.
ಹ್ಮ್
ಆಮೇಲೆ ಅಷ್ಟು ಒಂದೇ ವಾರಕ್ಕೆ ಸೀಟ್ ಆಗೋಯ್ತು.
ಓ ಸೂಪರ್.
ಆಮೇಲೆ ಎಂಬತ್ತೈದರಲ್ಲಿ ಸೋತೆ. ಆವಾಗ ಏನಾಯಿತು, ಬ್ಯಾಂಗ್ಳೂರಲ್ಲಿ ಎಪ್ಪತ್ತ ಎಂಟರಲ್ಲಿ ಹನ್ನೆರಡಕ್ಕೆ ಹನ್ನೆರಡು ನಾವು ಸೋತೋಗಿದ್ವಿ ಕಾಂಗ್ರೆಸ್ಸು.
ಹ್ಮ್ ಹ್ಮ್
ಅವಾಗೆಲ್ಲ ಜನತಾ ಪಕ್ಷ ಹನ್ನೆರಡಕ್ಕೆ ಹನ್ನೆರಡು ಬೆಂಗಳೂರಲ್ಲಿ ಜನತಾ ಪಕ್ಷ.
ಓಕೆ.
ಎಂಬತ್ಮೂರರಲ್ಲೂ ಕೂಡ ಹತ್ತು ಸೋತಿ ಹತ್ತು ಗೆದ್ದು ಬಿ ಜನತಾದಳ ಬಂದಿತ್ತು.
ಹ್ಮ್
ಜನತಾ ಪಕ್ಷ ಆಗ, ಜನತಾದಳ ಅಲ್ಲ.
ಹ್ಮ್
ಎರಡು ಮಾತ್ರ ಕಾಂಗ್ರೆಸ್ ಬಂದಿತ್ತು.
ಓಕೆ.
ಎಂಬತ್ತೈದರಲ್ಲೂ ಹತ್ತು ಜನ ಜನತಾದಳ, ಜನತಾ ಪಕ್ಷ, ಎರಡೇ ಎರಡು ಕಾಂಗ್ರೆಸ್ಸು. ಎಂಬತ್ತೈದರಲ್ಲಿ ಜಾರ್ಜು ಮತ್ತು ಇವರು ಕಣ್ಣಲ್ಲಿರಬೇಕು, ಎರಡೇ ಸೀಟೆ ಬಂತು. ಆಮೇಲೆ ಎಂಬತ್ತ ಒಂಬತ್ತರಲ್ಲಿ ಬೆಂಗಳೂರಲ್ಲಿ ಒಂದು ಎರಡು ಬಿಟ್ಟರೆ ಎಲ್ಲ ಕಾಂಗ್ರೆಸ್ಸು ಬಂತು.
ಹ್ಮ್
ಎಂಬತ್ತೊಂಬತ್ತರಿಂದ ಸತತವಾಗಿ
ಹ್ಮ್
ಎಂಟು ಸಲ ಈಗ ಶಾಸಕನಾಗಿ ಆಯ್ಕೆ ಆಗಿದ್ದೀನಿ.
ಎಸ್ ಸರ್, ಹೌದು.